Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ, ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವನಿಯಾಗಿರುತ್ತವೆ.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಒಬ್ಬ ಮಹಿಳೆಯಾಗಿ ಇವತ್ತು ಅಧ್ಯಕ್ಷರಾಗಿದ್ದಾರೆ, ಬಟ್ ಅವ್ರ ಬಗ್ಗೆ ಏನು ಹೇಳ್ತೀರಿ?
ಅಧ್ಯಕ್ಷರಾಗಿದ್ದಾರೆ ಸರ್. ನಾವು ಯಾವುದೇ ಒಂದು ಟೈಮ್, ನೀವು ಯಾವ ಟೈಮೇ ಫೋನ್ ಮಾಡಿರಿ, ಏನಾದರೂ ನಮ್ಮ ಸಮಸ್ಯೆ ಹೇಳಿದ್ರೆ ಅವ್ರು ಜಲ್ದಿ ಮನೆಯಲ್ಲಿ ಇಲ್ಲ ಅಂದರೂ ಕೂಡ ಅವ್ರ ಅತ್ತೆ ಆಗಿರ್ಬೋದು, ಅವ್ರ ಹಸ್ಬೆಂಡ್ ಆಗಿರ್ಬೋದು, ಅವರು ಮೈದ್ನ ಹೆಂಡ್ತಿ ಆಗಿರ್ಬೋದು ಸರ್, ಅವ್ರ ಮೈದುನ ಆಗಿರ್ಬೋದು, ರೆಸ್ಪಾನ್ಸ್ ಮಾಡ್ತಾರೆ.
ಹ್ಞೂ
ನಾವೇನಾದರೂ ಕೇಳಿದ್ರೆ ಈ ಥರ ಹೋಗಿದ್ದಾರೆ, ಹೋಗಿ ಇಲ್ಲಿದ್ದಾರಮ್ಮ ಬರ್ತಾರಂತ ಹೇಳ್ತಾರೆ ಸರ್. ಮತ್ತು ಅವ್ರು ಬಂದಮೇಲೆ ಮತ್ತೆ ಹಿಂಗೆ ಫೋನ್ ಬಂದಿತ್ತಂದ್ರೆ ಅವ್ರು ನಮಗೆ ಮತ್ತೆ ಫೋನ್ ಮಾಡಿ ಯಾಕೆ ಏನಂತ ಕೇಳೋನು ಕೇಳ್ತಾರೆ ಸರ್.
ಹ್ಞೂ ಹ್ಞೂ ಗೊತ್ತಾಯ್ತಾ ನಿಮಗೆ ಒಬ್ಬ ಮಹಿಳೆಯಿಂದ ಏನು ತೊಂದರೆ ಆಯ್ತಾ ಅಥವಾ ಹೆಂಗೆ ಅನುಕೂಲ ಆಯ್ತಾ ನಿಮಗೆ ಅಂತ?
ಹೆಣ್ಮಗಳಿದ್ರೇನು, ಅಧ್ಯಕ್ಷರ ಗಂಡು ಕೆಲಸ ಮಾಡೋರಿಗೆ ಯಾರಿದ್ರು ಒಂದೇ. ಇವಾಗ ಹೆಣ್ಮಗಳಾದ್ರೆ ನಾ ಎಮ್ಮೆನೂ ಒಳಗೆ ಕುಂತ್ಕೊಂಡು ಇದು ದ್ವೇಷ ಮಾಡ್ತಾಯಿಲ್ಲ, ಹೊರಗೆ ಕುಂತ್ಕೊಂಡು ನಾವು ಏನೋ ದ್ವೇಷ ಮಾಡ್ತಾಯಿಲ್ಲ. ಇನ್ನು ಹೆಣ್ಮಗಳೇ ನಮಗೆ ಪ್ರಾಬ್ಲಮ್ ಆಗಿತ್ತಂದರೆ ದ್ವೇಷ ಮಾಡಿದರೆ ನಮಗೆ ಚೆಕ್ಕಿ ಸೈನ್ ಮಾಡೋದಾಗಲಿ ಯಾವುದಾಗಲಿ ಒಂದು ತೊಂದರೆ ಕೊಟ್ಟಿದ್ದರೆ ಅಯ್ಯಮ್ಮನಿಂದ ಏನು ಕೆಲಸ ಹಾಕಲ್ಲ, ಬರೀ ಇವ್ರದ್ದೇ ಆತತೆ ಅಂತ ಅನ್ಬೋದಾಗಿತ್ತು. ಆದ್ರೆ ನಮಗೆ ಸಪೋರ್ಟ್ ಮಾಡ್ತಾಯಿದಾರಲ್ಲ, ಇನ್ಯದಕ್ಕೆ ದ್ವೇಷ ಅದು?
ನೀವ್ಯಾಕೆ ಅವ್ರಿಗೆ ಸಪೋರ್ಟ್ ಮಾಡಿದ್ದು ಅಧ್ಯಕ್ಷ ಸ್ಥಾನಕ್ಕೆ ಮೆಂಬರ್ಸ್ ಎಲ್ಲ ಸೇರಿ ಆ ಟೈಮಲ್ಲಿ?
ಯಾರು ಒಳ್ಳೆಯವರು, ಒಂದು ಒಳ್ಳೆ ಕುಟುಂಬದಿಂದ ಬಂದವರು, ಒಳ್ಳೆಯವರು, ಮುಂದೆ ನಮ್ಮ ಮಾತು ಅವ್ರು ಕೇಳ್ತಾರಂತೇಳಿ ನಾವು ವ್ಯವಸ್ಥೆ ಮಾಡಿ.
ಹಾಂ.
ಈಗಿಂದೆಲ್ಲ ಅವ್ರ ಪರಿಚಯ ನಮಗೆ.
ಹ್ಞೂ.
ಮೊದಲು ಅವರು ತಂದೆಯರಿರ್ಲಿಕ್ಕೆ ನನಗೆ ಪರಿಚಯ.
ಮತ್ತು ಅಧ್ಯಕ್ಷರ ಕಡೆಯಿಂದ ಏನಾಗಿದೆ?
ಸರ್, ನಾವು ವಾರ್ಡ್ ಮೆಂಬರಿಗೆ ಹೇಳಿದ್ವಿ ಸರ್, ಅವರು ಹೌದು ಸರ್.
ಅವ್ರ ಕಡೆಯಿಂದ ಆಗಿದೆ. ಹಾಂ ಹಾಂ ಹಾಂ.
ಪಂಚಾಯಿತಿ ಕಡೆಯಿಂದ ಟೇಬಲು, ರ್ಯಾಕು, ಬೀರು, ಚೇರು ಕೊಟ್ಟಿದ್ದಾರೆ ಸರ್.
ಕೊಟ್ಟಿದ್ದಾರೆ.
ಹೌದು ಸರ್.
ನಮ್ಮ ವಾರ್ಡಲ್ಲಿ ನೀರಿನ ಸಮಸ್ಯೆ ಇತ್ತು ಸರ್. ಬೋರ್ ಹಾಕ್ಸಿವಿ ಸರ್. ನಮ್ಮ ವಾರ್ಡಲ್ಲಿ ನೀರಿನ ಪೈಪ್ಲೈನು ಕೆಲವು ಕಡೆ ನೀರಿದ್ದಿಲ್ಲ ಸರ್, ಅವೆಲ್ಲ ಪೈಪ್ಲೈನ್ ಹಾಕ್ಸಿವಿ, ಚರಂಡಿ ಕ್ಲೀನ್ ಮಾಡಿಸೀವಿ. ಬರೀ ಲೆಟ್ರಿನ್ ರೂಮ್ ಐತೆ ಸರ್ ಹಂಗೆ ಇದು ಗ್ರಂಥಾಲಯದಲ್ಲಿ. ಮತ್ತು ಒಂದು ಬಾತ್ರೂಮ್ ಕಟ್ಸೀವಿ. ಅದು ಬರೀ ಲೆಟ್ರಿನ್ ರೂಮ್ ಬಿಲ್ ಆಯ್ತು, ಆದರೂ ಬಾತ್ರೂಮ್ ನಾವು ಎಕ್ಸ್ಟ್ರಾ ಕಟ್ಸೀವಿ. ಇಲ್ಲಿ ಅಂಗನವಾಡಿಯಲ್ಲಿ ಹಾವು ಗೀವು ಚೋಳು ಬರ್ತಿದ್ವು, ಹುಡ್ರಿಗೆಲ್ಲ ಅವ್ಯವಸ್ಥೆ ಇತ್ತು.
ಕಾಂಪೌಂಡ್ ಆಡೋಕ್ಕಿದ್ದಿಲ್ಲ, ಎಲ್ಲ ಕಾಂಪೌಂಡ್ ಮಾಡಿ ಎಲ್ಲ ಸುತ್ತ ಇದು ಮಾಡಿ ಎಲ್ಲ ಗೇಟ್ ಕುಂದ್ರಿಸಿ ಬಾಗಿಲು ಆ ಕಡೆ ಕಿತ್ತು ಈ ಕಡೆ ಇಟ್ಟು ಎಲ್ಲ ಅಂಗನವಾಡಿಗೆಲ್ಲ ವಿಸಿಟ್ ಕೊಟ್ಟು ಅವ್ರಿಗೆ ಏನು ಬೇಕು ವ್ಯವಸ್ಥೆ ಕೇಳ್ತೀವಿ ಸರ್ ಹೋಗಿ. ಸರ್ PDO ಸಹಕಾರ ಕೊಡ್ತಾರೆ, ಆ ಥರ ಏನಿಲ್ಲ. ಬಿಲ್ ಕಲೆಕ್ಟ್ರು ಎಲ್ಲ ನಮಗೆ ಸಹಕಾರ ಐತೆ.
ಹ್ಞೂ
ಈಗ ನಾವು ಕೆಲಸ ಮಾಡ್ತೀವಿ, ಆದರೂ ನಮಗೇನು ಹಂಗೇನು ಆ ಥರ ಏನು ಆಗಿಲ್ಲ, ಎಲ್ಲ ನಮಗೆ ಸಹಕಾರ ಕೊಟ್ಟರು ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಸರ್. ಆದರೂ ಎಲ್ಲ ಅಧ್ಯಕ್ಷರಿಗಿಂತಲೂ ನಮಗೆ ಅಧ್ಯಕ್ಷ ಅಂದರೆ ಭಾಳ ಇಷ್ಟ ಸರ್.
ಹ್ಞೂ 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 ಹ್ಞೂ
ಚೆನ್ನಾಗಿ ಸ್ಪಂದಿಸ್ತಾರೆ, ಅಹಂಕಾರ ಇಲ್ಲ, ಆ ಥರ ಸೊಕ್ಕಿಲ್ಲ, ಚೆನ್ನಾಗಿ ಮಾತಾಡಿಸ್ತಾರೆ ಸರ್. ಅಂತ ಗೌರವನೂ ಇಲ್ಲ.
ಹ್ಞೂ
ನಾನು ಒಂದು ಇದು ಸ್ಥಾನದಲ್ಲಿ ಇದೀನಂತ ತೋರ್ಸ್ಕೊಳೋದು ಇಲ್ಲ ಸರ್.
ಹ್ಞೂ ಹ್ಞೂ.
ಚೆನ್ನಾಗಿ ಸ್ಪಂದಿಸ್ತಾರೆ, ಬಡವ್ರ ರೀತಿಯಲ್ಲಿ ಎಲ್ಲರಿಗೂ ಸ್ಪಂದಿಸ್ತಾರೆ ಸರ್.
ಅಧ್ಯಕ್ಷರು ಸಪೋರ್ಟ್ ಅಂದಿದ್ರೆ ನಾವು ಬೇಕಾದ್ ಮಾಡ್ತೀವಿ ಸರ್. ಅಧ್ಯಕ್ಷರು ಸಪೋರ್ಟ್ ಮಾಡಿದರೆ ನಮಗೆ ಭಾಳಷ್ಟು ಕನಸಿದೆ ನಮ್ಮ ವಾರ್ಡಲ್ಲಿ, ಜನಕ್ಕೆ ನಾವು ಈ ಥರ ಕೆಲಸ ಮಾಡಬೇಕಂತ ಕನಸಿದೆ. ಆದರೆ ಏನು ಮಾಡೋದು ಸರ್, ಅಧ್ಯಕ್ಷರು ನಮಗೆ ಸರಿಯಾಗಿ ಸೈನ್ ಮಾಡಲ್ಲ, ತಿರುಗಾಡಿಸ್ತಾರೆ, ಆಮೇಲೆ ಚೆಕ್ಕಿಗೆ ತಿರುಗಾಡಿಸ್ತಾರೆ, ಆಮೇಲೆ PDO ಸರಿಯಾಗಿ ಸಹಕಾರ ಕೊಡ್ತಾ ಇಲ್ಲ. ಅದೇ ಇರಲಿ ಸರ್, ಇವತ್ತು ಅಧ್ಯಕ್ಷರು ಹೆಣ್ಮಗಳು, ಆಮೇಲೆ ಅಧ್ಯಕ್ಷರು ಹೆಣ್ಮಗಳು ಅಸಲು ಕಾಣೋದಿಲ್ಲ, ಗಂಡ ಬರ್ತಾರೆ ವಾರ್ಡಲ್ಲೆಲ್ಲ, ಗಂಡ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ತಾನೆ, ನಾವು ಗಂಡನಿಗೆ ಸಲಾಮ್ ಹೊಡಿಬೇಕು. ಅಧ್ಯಕ್ಷರಾಗಿರೋದು ಹೆಣ್ಮಗಳು, ಆದರೆ ಹೆಣ್ಮಗಳಲ್ಲಿ ಕಣ್ಣಿಗೆ ಕಾಣಲ್ಲ. ಇದು ಭಾಳಷ್ಟು ಗೊಂದಲ, ಭಾಳಷ್ಟು ಪಂಚಾಯತಿಯಲ್ಲಿ, ಹೆಸರು ಹೇಳೋದು ಬೇಡ, ಭಾಳಷ್ಟು ಪಂಚಾಯತಿಯಲ್ಲಿ ಇದೇ ಸಮಸ್ಯೆ ಇತ್ತು. ಆದರೆ ನನಗೆ ಭಾಳಷ್ಟು ಆಸಕ್ತಿ ವಹಿಸಿತ್ತಂದರೆ ಈ ಎಮ್ಮಿಗನೂರು ಗ್ರಾಮ ಪಂಚಾಯತಿಯಲ್ಲಿ ಇರ್ತಕ್ಕಂಥ ಅಧ್ಯಕ್ಷರ ಬಗ್ಗೆ. ಇವ್ರ ಮನೆಗೆ ಬಂದಾಗ ನನಗೆ ಸಿಕ್ಕಿದ್ದು ಈ ಬಟ್ಟೆಗುಂಟು, ಅವ್ರ ಹೊಲದಲ್ಲಿ ಬೆಳೆದಿರ್ತಕ್ಕಂಥದ್ದು. ಬಹುಶಃ ಇವತ್ತಿಗೂ ಕೂಡ ಅಧ್ಯಕ್ಷರಾದರೂ ಕೂಡ ಅವರ ಪತಿಯವರು ಮಡಿಕೆ ಹೊಡಿತಾರೆ, ಹೊಲದಲ್ಲಿ ಕೆಲಸ ಮಾಡ್ತಾರೆ, ಕಳೆ ತೆಗಿತಾರೆ. ಅಧ್ಯಕ್ಷರಾಗಿದ್ದ ಮಹಿಳೆ ಶಾರದಮ್ಮ ಅವರು ಇವತ್ತಿಗೂ ಕೂಡ ಕೆಲಸ ಮಾಡಿ ಇವತ್ತು ಏನು ಬದುಕು ಕಟ್ಕೊಂಡಿದ್ದಾರೆ, ಕೂಲಿ ಕೆಲಸ ಮಾಡಿ ಇವತ್ತು ರೈತಾಪಿ ಕುಟುಂಬದಿಂದ ಬದುಕ್ತಕ್ಕಂಥ ಒಬ್ಬ ಮಹಿಳೆ ಶಾರದಮ್ಮ ಅವರು.
ಸಪೋರ್ಟ್ ಅಂದ್ರೆ ಚೆನ್ನಾಗಿ ಸರ್. ಈಗ ಕೆಲವು ಜನ ಕುಡುಕರು ಇರ್ತಾರೆ ಗಂಡಂದಿರು, ಸಪೋರ್ಟ್ ಮಾಡ್ತಾ ಇರಲ್ಲ ಸರ್. ನೀನು ಹೊರಗೆ ಹೋಗ್ಬೇಡ ಅನ್ನೋರು ಇರ್ತಾರೆ.
ಹ್ಞೂ
ಹಾಂ, ನೀನು ಪಂಚಾಯತಿಗೆ ಹೋದ್ರೆ ನಾನು ಹಿಂದೆ ಬರ್ತೀನಿ ಅನ್ನೋರು ಇರ್ತಾರೆ.
ಹ್ಞೂ
ಆದರೂ ಚೆನ್ನಾಗಿ ಸ್ಪಂದಿಸ್ತಾರೆ ಸರ್. ಶಾರದಮ್ಮವ್ರೂ ತುಂಬ ಒಳ್ಳೆಯವರು, ಗಂಡನೂ ಒಳ್ಳೆಯವರು, ಅವ್ರ ಮನ್ಯಾಗ ತಂದೆ ಅತ್ತೆ ಮೈದುನ ಎಲ್ಲರೂ ಒಳ್ಳೆಯವ್ರು ಸರ್.
ಹ್ಞೂ ಹ್ಞೂ
ಎಲ್ಲರೂ ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ ಅವ್ರಿಗೆ.
ಹ್ಞೂ.
ಮಗ ಸೊಸೆ.
ಮಗ ಸೊಸೆ. ಹಾಂ, ಏನು ಹೆಸರಮ್ಮ ಮಗನ ಹೆಸರು?
ಮೂರ್ತಪ್ಪ.
ಸೊಸೆ?
ಒಡೆಯರ್ ಮೂರ್ತಪ್ಪ, ಒಡೆಯರ್ ಶಾರದಮ್ಮ.
ಉಡೇ ಶಾರದಮ್ಮ. ಹಾಂ ಹಾಂ. ಅಧ್ಯಕ್ಷ ಇದರಲ್ಲಿ ಹೆಂಗೆ ಅನಿಸ್ತದಮ್ಮ ನಿನಗೆ?
ನನಗೆ ಹೆಮ್ಮೆ ಅನ್ನಿಸ್ತೈತೆ, ನನಗೆ ಹೆಮ್ಮೆ ಅನ್ನಿಸ್ತೈತೆ ನನಗೆ.
ಹ್ಞೂ, ಯಾಕೆ?
ಯಾಕೆ? ನಮ್ಮ ಹೆಸ್ರು ಉಳಿತು, ನಮ್ಮ ಯಜಮಾನ್ರ ಹೆಸ್ರು ಉಳಿತು.
ಹ್ಞೂ
ಹಾಂ, ದುಡ್ಡು ಮುಖ್ಯ ಅಲ್ಲ, ಹಾಂ, ಹೆಸ್ರು ಮುಖ್ಯ.
ಹ್ಞೂ.
ಹೌದಾ? ದುಡ್ಡು ಇವತ್ತಿಲ್ಲ ನಾಳೆ ಸಂಪಾದಿಸ್ಬೋದು, ಹೆಸ್ರು ಸಂಪಾದಿಸೋದಾಗಲ್ಲ. ಹಾಂ,
ಮತ್ತೆ ದುಡ್ಡು ಖರ್ಚಾಗ್ತೈತಲ್ಲ?
ಆಗಲೇ ಮಾಡುವಾಗ ಖರ್ಚು.
ಹಾಂ ಹಾಂ.
ಈಗ ನಾಳೆ ಮಾಡಕ್ಕೆ ಬರ್ತೈತೆ. ಹಾಂ, ನಮ್ಮ ಯಜಮಾನ ನಮ್ಮ ಅತ್ತೆನೇ ರಾಜಕೀಯ ಮಾಡ್ಯಾಳ, ನಮ್ಮ ಮಾವನೇ ನಿಂದಿರ್ಸಿ ನಮ್ಮ ಅತ್ತೆನ ರಾಜಕೀಯ ಮಾಡ್ಸ್ಯಾನ, ಆಮೇಲೆ ನಮ್ಮ ಯಜಮಾನನ ರಾಜಕೀಯ ಮಾಡ್ಯಾನ.
ಹ್ಞೂ ಹ್ಞೂ.
ನಮ್ಮ ತಮ್ಮ ಹೆಂಗಿರ್ತಾನ ಆ ಥರ. ಏನಪ್ಪ ಫೋನ್ ಮಾಡೋದು ತಡ, ಅಣ್ಣ ಎಲ್ಲಿದೀಯ ಅಂತಾರೆ. ಅದು ಮೇನ್ ಪಾಯಿಂಟ್. ಅವರಂತೂ ಒಳ್ಳೆಯ ಸ್ಪಂದನೆ ಕೊಡ್ತಾನೆ.
ಇದೊಂದು ಇಂಥ ಸಂದರ್ಭ ಪದೇ ಪದೇ ಬರಲ್ಲ. ಈಗ ಒಂದು ಸೇವೆ ಮಾಡೋವಂಥದ್ದು ಅಥವಾ ಒಂದು ಇಡೀ ಊರನ್ನ ಒಂದು ಲೀಡ್ ಮಾಡೋವಂಥದ್ದು ಅಷ್ಟು ಈಸಿ ಅಲ್ಲ. ಮತ್ತು ಇಂಥ ಸಂದರ್ಭಗಳು ಪದೇ ಪದೇ ಬರಲ್ಲ. ಸೊ ಹಂಗೆ ನನಗೊಂದು ಇಂಟ್ರೆಸ್ಟ್ ಬಂತು, ಒಂದು ಅವಕಾಶ ಸಿಕ್ತು. ಇದರಲ್ಲಿ ಗಳಿಸೋದಂಥದ್ದು ಏನಿರಲ್ಲ ಸರ್, ಇದರಲ್ಲಿ ಗಳಿಸೋಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಒಂದು ಜಸ್ಟ್ ಒಂದು ಸೇವೆ ಅನ್ಕೋಬೋದು ಅಷ್ಟೆ. ಬಟ್ ಈ ಅಧ್ಯಕ್ಷ ಆಗಿರೋದ್ರಿಂದ ನಮಗೊಂದು ತೃಪ್ತಿ ಇದೆ, ಒಂದು ಒಳ್ಳೆಯ ಸ್ಥಾನ, ನಮ್ಮನ್ನು ಗುರುತಿಸ್ತಾರೆ. ಸೊ ಅಧ್ಯಕ್ಷ ಆದಮೇಲೆ ಸೊ ನಮ್ಮನ್ನು ಇಡೀ ಊರು ಒಂದು ಗುರುತಿಸುತ್ತೆ, ಹೊರಗಡೆಯವ್ರನ್ನು ಗುರುತಿಸ್ತಾರೆ. ಸೊ ಅದೊಂದು ಖುಷಿ ಇದೆ.
ಅಂದರೆ ಈ ರಾಜಕೀಯ ಅಂದರೆ ಏನಾದರೂ ಲಿಂಕ್ ಇತ್ತಾ ನಿಮ್ಮ ತಂದೆಯವರು ಏನಾದರೂ ಮಾಡಿದ್ರು?
ಹೌದು, ನಮ್ಮ ತಂದೆಯವರು ಗ್ರಾಮ ಪಂಚಾಯತ್ ಮೆಂಬರ್ ಆಗಿದ್ದರು, ಆಮೇಲೆ VSSN ಅಧ್ಯಕ್ಷರಾಗಿದ್ದರು, ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದರು, ಆಮೇಲೆ ನಮ್ಮ ಅಜ್ಜಿನೂ ಮೆಂಬರ್ ಆಗಿದ್ದರು ಗ್ರಾಮ ಪಂಚಾಯತಿ. ಯಾಕೆ ನಮ್ಮ ತಂದೆಯವರು ಕೂಡ ಭಾಳ ಜನಕ್ಕೆ ಪರಿಚಯ ಅವರು. ನಮ್ಮದೊಂದು ದೊಡ್ಡ ಫ್ಯಾಮಿಲಿ, ನಮ್ಮ ಹುಡುಗರ ಫ್ಯಾಮಿಲಿ ಅಂತ ಒಂದು ಒಳ್ಳೆ ಹೆಸರಿದೆ ಊರಲ್ಲಿ.
ಹ್ಞೂ ಹ್ಞೂ.
ಸೊ ಹಂಗೆ ನಮ್ಮ ಊರಾಗ ಭಾಳ ಜನ ಸಂಪರ್ಕ ಯಾವಾಗಲೂ ಇರ್ತಾರೆ.
ಅಧ್ಯಕ್ಷರು ಯಾರಿದ್ದಾರೆ ಅವರೇ ಕೆಲಸ ಮಾಡಬೇಕು, ಅವ್ರ ಮನೆಯವ್ರು ಮಾಡಂಗಿಲ್ಲ ಅಂತೇಳಿ ಒಂದಿಷ್ಟು ಕಾನೂನು ಬಾಹಿರ ಆ ಥರ ಅಂತ ಹೇಳ್ತಾರೆ.
ಹೌದು,
ಇದ್ರ ಬಗ್ಗೆ ತಮ್ಮ ಅನಿಸಿಕೆ ಏನು ಸರ್?
ಅಲ್ಲ, ಅದು ಕರೆಕ್ಟ್ ಇದೆ, ಕಾನೂನು ಪ್ರಕಾರ ಅದು ಕರೆಕ್ಟೇನೆ. ಬಟ್ ಇಲ್ಲಿ ನಾವು ಯಾವುದೇ ರೀತಿ ನೀನು ಡೈರೆಕ್ಟಾಗಿ ಇನ್ವಾಲ್ವ್ ಆಗಲ್ಲ. ನಮಗೆ ಗೊತ್ತಿರೋ ವಿಚಾರಗಳನ್ನ ನಮ್ಮ ಮಿಸ್ಸಸ್ ಅವ್ರಿಗೆ ಹೇಳ್ತೀವಿ. ಸೊ ಈ ಥರ ನಡೀತಾ ಇದೆ, ಈ ಥರ ಇದನ್ನ ಈ ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು. ಈಗ ಅವ್ರಿಗೆ ಹೊರಗಡೆ ವಿಚಾರ ಕೆಲವು ಗೊತ್ತಿರಲ್ಲ, ಮ್ಯಾಕ್ಸಿಮಮ್ ಗೊತ್ತಿರ್ತವೆ. ಗೊತ್ತಿಲ್ಲದ ವಿಚಾರಗಳು ನಾವು ಅವ್ರಿಗೆ ಹೇಳ್ತೀವಿ, ಅವ್ರಿಗೆ ಗೊತ್ತಿಲ್ಲದ ವಿಚಾರಗಳು ಅವ್ರಿಗೆ ನಾವು ಹೇಳಿದಾಗೆ ಅವ್ರಿಗೆ ಗೊತ್ತಾಗುತ್ತೆ.
ಹ್ಞೂ ಹ್ಞೂ
ಸೊ ಅವಾಗ ಅವ್ರು ಕರೆಕ್ಟಾಗಿ ಅಲ್ಲಿ ಸಮಸ್ಯೆಗೆ ಸ್ಪಂದನೆ ಮಾಡಕ್ಕೆ ಸಾಧ್ಯ ಆಗುತ್ತೆ.
ಹ್ಞೂ ಹ್ಞೂ ಸ್ನೇಹಿತರೆ, ಇವತ್ತು ಶಾರದಮ್ಮರು ಕೂಡ ನಮ್ಮ ಜೊತೆ ಇದ್ದಾರೆ.
ಇವಾಗಂದರೆ ಎಲ್ಲರೂ ನಮ್ಮ ಮನೆಯವರು, ನಮ್ಮ ಮನೆ ಫುಲ್ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡ್ತಾರೆ ಸರ್. ಮಾಡು, ಪಂಚಾಯ್ತಿಗೆ ಹೋಗ್ರಿ, ಕೆಲಸ ಮಾಡು, ಎಲ್ಲ ಕಡೆ ಹೋಗ್ಬೇಕಂದ್ರೆ ಕಳಿಸ್ತಾರೆ ಸರ್, ಹೋಗ್ರಿ ಅಂತ.
ಹ್ಞೂ
ಅವ್ರ ಸಪೋರ್ಟಿಂದ ನಮಗೆ ಸ್ವಲ್ಪ ಧೈರ್ಯ, ಅವರಿಂದನೇ ನಾವು ಪಂಚಾಯ್ತಿ ಅಧ್ಯಕ್ಷರಾಗಿ.
ಹ್ಞೂ ಹ್ಞೂ ಸ್ಟಾರ್ಟಿಂಗಲ್ಲಿ ಏನು ಕನಸಿತ್ತು ನಿಮಗೆ, ನಾನು ಅಧ್ಯಕ್ಷ ಆಗ್ಬಿಟ್ರೆ, ಯಾಕಂದರೆ ನನಗೆ ಬಡ ಕುಟುಂಬದಲ್ಲಿ ಹುಟ್ಟಿದ್ದೀನಿ, ಏನು ಜನಕ್ಕೆ ಏನು ಸಮಸ್ಯೆನ ಮಾಡ್ಕೊಡ್ಬೇಕಂತ ಒಂದು ಛಲ ಇತ್ತು ನಿಮಗೆ?
ಎಲ್ಲಿ ನೋಡಿದ್ರೆ ಅಲ್ಲಿ ಕಸ ಕಸ ಅಷ್ಟು. ಫಸ್ಟ್ ಊರು ಚೆನ್ನಾಗಿರೋ ಸ್ವಚ್ಛತೆ ಇರ್ಬೇಕಂತ ಫಸ್ಟ್ ನನ್ನ ಕನಸು ಅದು.
ಹ್ಞೂ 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 ಹ್ಞೂ
ಸ್ವಚ್ಛ ಗ್ರಾಮ ಆಗಬೇಕು, ಎಲ್ಲ ಚೆನ್ನಾಗಿ ಮಾಡಬೇಕು. ಬಡವ್ರಿಗೆ ಮನೆ ಇಲ್ದವ್ರಿಗೆ ಮನೆಗಳು ಬರ್ತಾವಲ್ಲ, ಮನೆ ಕೊಡೋದು ಆಗಲಿ, ಯಾವ್ದನ ಆಗಲಿ, ಜನಗಳಿಗೆ ಎಲ್ಲ ಕೆಲಸ ಮಾಡ್ಬೇಕಂತ ನಮ್ಮದೊಂದು ಆಸೆ ಸರ್.
ಹ್ಞೂ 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 ಆಸೆ ಈಡೇರಿತಾ? ಮಾಡಿದಿರಾ ಕೆಲಸ?
ಮಾಡ್ತಾಯಿದ್ದೀವಿ.
ಮಾಡ್ತಾ ಇದ್ದೀರಾ? ಎಷ್ಟು ಆಶ್ರಯ ಮನೆಗಳು ಕೊಟ್ರಿ ನಿಮ್ಮ ಒಂದು ಅಧಿಕಾರದಲ್ಲಿ?
ಹ್ಞೂ.
ಎಷ್ಟು ಚರಂಡಿಗಳಿಗೆ ಕೆಲಸಗಳಾಯಿತು?
ಚರಂಡಿಗಳು ಕೆಲಸಗಳೆಲ್ಲ ಮೆಂಬರ್ಗಳೆಲ್ಲ ಇವು ಅನುದಾನ ಬಂದಾಗ ಅದರಲ್ಲೆಲ್ಲ ಇಟ್ಕೊತಾರೆ ಸರ್. ಚರಂಡಿ ಫುಲ್ಲು ದೊಡ್ಡ ಚರಂಡಿ ಇದ್ದರೆ ಇಟ್ಕೊಂಡು ಮೆಂಬರ್ಗಳೆಲ್ಲ ಕೆಲಸ ಮಾಡ್ತಾರೆ.
ಹ್ಞೂ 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 ಏನೇನು ಕೆಲಸಗಳಾಗಿದೆ ಹಾಗಾದರೆ ನಿಮ್ಮ ಒಂದು ಅಧಿಕಾರದಲ್ಲಿ, ನಿಮ್ಮ ವಾರ್ಡಲ್ಲಿ? ನೀವು ಆಗಿಂತ ಮುಂಚಿತವಾಗಿ ಹೆಂಗಿತ್ತು? ಇಲ್ಲ ಸರ್, ಈ ಥರ ಒಂದಿತ್ತು, ನಾನು ಹೋದಾಗ ಸ್ವಲ್ಪ ನಮ್ಮ ಅಧಿಕಾರದಲ್ಲಿ ಈ ಥರ ಮಾಡಿದ್ದೀನಿ ಅಂತಕ್ಕಂಥದ್ದು ಯಾವುದು?
ಮಾಡಿ ಸರ್, ಭಾಳ ಕೆಲಸನೇ ಮಾಡಿದೆ ನಮ್ಮ ಅಧಿಕಾರ ಬಂದಮೇಲೆ. ಅಂಗನವಾಡಿ ಶಾಲೆಗಳಿಗೆಲ್ಲ ಅವರ ಕಾಂಪೌಂಡ್ ಇಲ್ಲ, ನಮ್ಗೆ ಸಾಮಾನುಗಳಿಲ್ಲ, ಬುಕ್ಸ್ ಇಡೋಕೆ ರ್ಯಾಕ್ಸ್ ಇಲ್ಲ, ಇನ್ನು ಕುತ್ಕೊಳಕ್ಕೆ ಚೇರು ಟೇಬಲ್ ಇಲ್ಲ ಅಂದ್ರೆ ಅಂಗನವಾಡಿ ಶಾಲೆಗೆ ಅದೆಲ್ಲ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ.
ಪ್ರಚಾರ ಯಾಕೆ ಮಾಡ್ಬೇಕು ಸರ್? ಪ್ರಚಾರ ನಾವು ಕೆಲಸ ಮಾಡಿದ್ರೆ ಅದೆಷ್ಟಕ್ಕೆ ಪ್ರಚಾರ ಆಗ್ತತೆ. ಫಸ್ಟ್ ನಾವು ಕೆಲಸ ಮಾಡಿಲ್ಲ ಅಂದ್ರೆ ನಾವು ಮಾಡಿದೀವಿ ಅಂತ ಪ್ರಚಾರ ಮಾಡ್ಕೋಬೇಕು. ನಾವೆಲ್ಲ ಚೆನ್ನಾಗಿ ಎಲ್ಲ ಕೆಲಸ ಮಾಡಿದ್ರೆ ಮೆಂಬರ್ಸು, ನಾವು, PDO ಸಾರು, ಅಧ್ಯಕ್ಷರು ಎಲ್ಲರೂ ಕೆಲಸ ಮಾಡಿದಾಗ ತಾನಾಗಿ ತಾನೇ ಪ್ರಚಾರ ಆಗುತ್ತೆ ಸರ್. ಆಮೇಲೆ ಬಸ್ ಸ್ಟ್ಯಾಂಡ್ ಬಂದ್ಬಿಟ್ಟು ಸಣ್ಣದಾಗಿದೆ, ಎಲ್ಲ ಜನ ತರಕಾರಿ ಮಾಡೋರು, ಹೂವಿನ ಅಂಗಡಿ ಎಲ್ಲ ಅಲ್ಲೇ ಬಜಾರ್ದಾಗ ಇದ್ದಾವೆ. ಅಲ್ಲಿ ಬುಧವಾರ ಸಂತೆ ಆಗ್ತದೆ ಸರ್. ಸಂತೆ ದಿವಸ ದನನೂ ಯಾವುದೋ ಸಂತೆ ಯಾವುದೋ ಜನಗಳು ಯಾವುದೋ ಗೊತ್ತಾಗಂಗಿಲ್ಲ, ಅಷ್ಟು ಫುಲ್ಲು ರಶ್ ಆಗಿಬಿಡುತ್ತೆ. ಅದು ನಾವು ಕಂಪಲ್ಸರಿ ನಾವು ಮಾಡಲೇಬೇಕಂತ ಒಂದು ಮಾಡ್ಕೊಂಡಿವಿ ಸರ್, ಆಗ್ಬೇಕಂತ. ಎಲ್ಲ ಸ್ಕೂಲಾಗ ಏನಾದರೂ ಮಕ್ಕಳ ಗ್ರಾಮ ಸಭೆ ಮಾಡಿದ್ವಿ ಸರ್, ಅದು ಹೋಗ್ತೀವಿ. ಆಮೇಲೆ ಪ್ರತಿಭಾ ಕಾರಂಜಿ ಸ್ಕೂಲಾಗ ಏನಾದರೂ ಫಂಕ್ಷನ್ ಆಗಲಿ ನಮ್ಮನ್ನ ಕರೀತಾರೆ, ನಾವು ಹೋಗ್ತೀವಿ. ಆಮೇಲೆ ಅಂಗನವಾಡಿ ಶಾಲೆಗೆ ಮಾಸಾಚರಣೆ ಅಂತ ಮಾಡ್ತಾರೆ, ಮಕ್ಕಳ ಬಗ್ಗೆ ತಿಳುವಳಿಕೆದು ಆಗಲಿ ಎಲ್ಲದು ಮಾಡಿದ್ರೆ ಹೋಗ್ತೀವಿ ಸರ್ ನಾವು.
ಎಲ್ಲರಿಗೂ ನನ್ನ ನಮಸ್ಕಾರ.
ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.